ದುರಂತಕ್ಕೆ ಯಾರು ಹೊಣೆ, ಯಾರು ಹೊಣೆ, ಯಾರು ಹೊಣೆ? ಈ ಸಾವು ನ್ಯಾಯವೇ, ಈ ದುರಂತದ ನ್ಯಾಯವೇ? ಪ್ರತಿ ಸಲ ನಾವು ಕೇಳ್ತಾ ಇರ್ತೀವಿ. ಬಹುಶಃ ದುರಂತಕ್ಕೆ ನಾವು ನೀವು ಹೊಣೆ ಅಂತ ಹೇಳ್ತಾ ಇರುವಂಥ ಪ್ರಪ್ರಥಮ ಚಾನಲ್ Samaya News. ಯಾರು ಇಲ್ಲಿ ತನಕ ಇಂಥ ಧೈರ್ಯವನ್ನು ಮಾಡಿಲ್ಲ. ಆದರೆ ಯಾಕೆ ಅಂತಂದರೆ ನಾವು ಮತ್ತು ನೀವು ಅಂತಂದರೆ ನೀವು ಜನ, ನಾವು ಅಂತಂದರೆ ನಾವು ಕೂಡ. ಹಾಗಿದ್ದರೆ ನಾವಿಬ್ಬರು ಸೇರಿನೇ ಇದನ್ನು ಸರಿ ಮಾಡಬೇಕಷ್ಟೆ. ಸರಿ ಆಗ್ತಾ ಇದೆ. ಡಾಕ್ಟರ್ ಮೇಡಮ್ ಹೇಳಿದರು 53 ಆದರೆ ಸಾಕಾಗೋದಿಲ್ಲ, 5,000 ಆಗಲಿ ಅನ್ನುವಂಥದ್ದು. 15 ನಿಮಿಷದ ಕೆಲಸ, ಬಟ್ ನೀವು ಮಾನವ ಮಹದೇವನಾಗುವಂಥ ಒಂದು ಅವಕಾಶ, ದೇವಮಾನವನಾಗುವಂಥ ಅವಕಾಶ. ಗುರು ರಾಘವೇಂದ್ರ ಸ್ವಾಮೀಜಿಗಳ ಬಗ್ಗೆ ನಾವು ಮಾತಾಡ್ತೀವಿ, ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ನಾವು ಮಾತಾಡ್ತೀವಿ, ಯೇಸು ಕ್ರಿಸ್ತನ ಬಗ್ಗೆ ನಾವು ಮಾತಾಡ್ತೀವಿ, ನಾವು ಶಿರ್ಡಿ ಬಾಬನ ಬಗ್ಗೆ ಮಾತಾಡ್ತೀವಿ, ತುಂಬ ಅನೇಕ ಮಹಾನ್ ಸಂತರ ಬಗ್ಗೆ ಮಾತಾಡ್ತೀವಿ. ಅವರೆಲ್ಲರೂ ಕೂಡ ಇಂಥ ಕಾರಣಗಳಿಂದಾಗಿಯೇ ಅವರು ದೇವಮಾನವರಾಗಿತ್ತು. ಇವತ್ತು ಒಂದೊಂದು ತೆರೆದ ಕೊಳವೆ ಬಾವಿಗಳನ್ನು ಮುಚ್ಚುವ ಮುಖಾಂತರ ನೀವು ಕೂಡ ದೇವಮಾನವರಾಗಿದ್ದೀರಿ. ಹೇಗೆ ಹೇಳಿ? ಒಂದು ಮಗುವಿನ ಜೀವವನ್ನು ನೀವು ಉಳಿಸಿದ್ದೀರಿ. ಅದು ಮಗುವಿನ ಜೀವ ಆಗಿರ್ಬೋದು, ಒಂದು ಪ್ರಾಣಿ ಜೀವ ಆಗಿರ್ಬೋದು, ಒಂದು ಜೀವವನ್ನು ಉಳಿಸಿದ್ದೀರಿ. ಜೀವ ತೆಗೆಯೋಕೆ ಎಲ್ರಿಗೂ ಗೊತ್ತು, ಜೀವ ಉಳಿಸೋಕೆ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಕೆಲಸಗಳು ಇವತ್ತಾಗ್ತಾ ಇದೆ. ಅದು ಹೆಚ್ಚೆಚ್ಚಾಗಲಿ. ನಮಗೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಸಲಹೆ ಸೂಚನೆಗಳನ್ನು ನಮಗೆ ಹೇಳಿ. ಹಾಗೆಯೇ ಬೋರ್ವೆಲ್ ಕೊರೆಯುವಂಥ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತೆ ವಹಿಸಬೇಕು, ನೀರು ಬರುತ್ತೆ ಎಲ್ಲಿ, ಯಾವ ಪ್ರದೇಶದಲ್ಲಿ ಬರುತ್ತೆ, ಏನೆಲ್ಲ ಸರ್ಕಾರದಿಂದ ಸವಲತ್ತುಗಳು ಸಿಗತ್ತೆ ನಿಮಗೆ, ಯಾರನ್ನು ಕೇಳಬೇಕು. ಇಲ್ಲಿ ಭೂವಿಜ್ಞಾನಿ ಡಾಕ್ಟರ್ ಪ್ರಕಾಶ್ ಅವರಿದ್ದಾರೆ, ಅವ್ರ ಹತ್ರ ಕೇಳ್ಕೊಳ್ಳಿ. ಇಲ್ಲಿ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರಿದ್ದಾರೆ. ಆ ಮಗುವಿನ ಬಗೆಗೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಇನ್ನೂ ಕೂಡ ಅದರ ಬಗ್ಗೆಯೂ ಕೂಡ ಹೇಳ್ತಾರೆ. ಯಾಕಂದರೆ ನಾಳೆ ಬೇರೆ ಯಾವುದೇ ಮಗುವಿನ ವಿಚಾರದಲ್ಲೂ ಕೂಡ ನಾವು ಮುಂಜಾಗ್ರತಾ ಕ್ರಮ ವಹಿಸಬೇಕಾಗುತ್ತೆ. ಎಸ್, ನಮ್ಮ ಅಭಿಯಾನ ಯಾವ ರೀತಿ ಫಲ ಕೊಡ್ತಾ ಇದೆ? ತೆರೆದ ಕೊಳವೆ ಬಾವಿಗೆ ಮಕ್ಕಳು ಬಿದ್ದು ಅನಾಹುತಗಳು ನಡೀತಿದ್ರು, ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಾನಿಲ ಸಮೀಪದ ಕುಕ್ಕಾಜೆ ಎಂಬಲ್ಲಿ ತೆರೆದ ಕೊಳವೆ ಬಾವಿ ಇದ್ದು, ಇದು ಬಲಿಗಾಗಿ ಬಾಯ್ದೆರೆದು ಕಾಯ್ತಾ ಇದೆ. ಇದರ ಪಕ್ಕದಲ್ಲೇ ಅಂಗನವಾಡಿ ಕೇಂದ್ರ ಇರೋದ್ರಿಂದ ತೆರೆದ ಕೊಳವೆ ಬಾವಿಯ ಪಕ್ಕದಲ್ಲೇ ಪುಟ್ಟ ಪುಟ್ಟ ಮಕ್ಕಳು ಆಟವಾಡ್ತಾ ಇದ್ದಾರೆ. ಇಷ್ಟಾದರೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಈ ತೆರೆದ ಕೊಳವೆ ಬಾವಿಯನ್ನು ಮುಚ್ಚುವ ಕೆಲಸ ಮಾಡಿಲ್ಲ. ಬಾಗಲಕೋಟೆಯಲ್ಲಿ ಬಾಲಕ ತಿಮ್ಮಣ್ಣ ಕೊಳವೆ ಬಾವಿಗೆ ಬಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ಇಂತಹ ಘಟನೆ ಇಲ್ಲಿ ಮರುಕಳಿಸುವ ಮುನ್ನ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೊಳವೆ ಬಾವಿಯನ್ನು ಮುಚ್ಚಲಿ ಅನ್ನೋದು ಸ್ಥಳೀಯರ ಒತ್ತಾಯ. ಎಸ್, ಕುಕ್ಕಾಜೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕುಕ್ಕಾಜೆಯಲ್ಲಿ ಈ ಒಂದು ಕೊಳವೆ ಬಾವಿ. ಅಲ್ಲಿ ನೋಡಿ, ಅಲ್ಲೊಂದು ಜವರಾಯ ಕಾಯ್ತಾ ಇದ್ದಾನೆ. ಸಂಬಂಧಪಟ್ಟ PDO, ಸಂಬಂಧಪಟ್ಟ AEE, ಸಂಬಂಧಪಟ್ಟ CEO ಏನು ಮಾಡ್ತಾ ಇದ್ದೀರಿ? ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ. ನಿಮ್ಮನ್ನು ಟಾರ್ಗೆಟ್ ಮಾಡಿ ಅಥವಾ ನಿಮ್ಮ ವಿರುದ್ಧ ರೇಗಾಡಿ ನಮಗೇನೂ ಆಗಬೇಕಾಗಿಲ್ಲ. ನಮಗೆ ಆಗಬೇಕಾಗಿರುವಂಥದ್ದು ಅದನ್ನು ಮುಚ್ಚುವಂಥ ಕೆಲಸ ನಿಮಗೆ ಆಗೋದಿಲ್ಲ ಅಂತಂದರೆ Samaya News ಗೆ ಹೇಳಿ, ಖಂಡಿತವಾಗಲೂ ನಾವು ಅದನ್ನು ಮಾಡಿಕೊಡ್ತೀವಿ. 53 ಕೊಳವೆ ಬಾವಿಗಳು ಇವತ್ತು ಮುಚ್ಚಲ್ಪಟ್ಟಿದೆ ಒಂದೇ ದಿನದಲ್ಲಿ. ಎಸ್, ಅದು ಜಾಸ್ತಿ ಆಗಬೇಕು. ನೀವು ಕೂಡ ಕರೆ ಮಾಡಿ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ. ಹಾಗೆಯೇ ರಮೇಶ್, ಉಪನಿರ್ದೇಶಕರು, ಕರ್ನಾಟಕ ಅಗ್ನಿಶಾಮಕ ಹಾಗೂ ತುರ್ತು ಸೇವೆ ವಿಭಾಗ, ಕರ್ನಾಟಕ ಸರ್ಕಾರ, ಇವರು ಕೂಡ ನಮ್ಮ ಜೊತೆ ಇವತ್ತು ಜಾಯಿನ್ ಆಗ್ತಾರೆ. ಯಾಕಂತಂದರೆ ಇಂಥ ಅನಾಹುತಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಅಕಸ್ಮಾತ್ ಏನು ನೀವು ಮುಂಜಾಗ್ರತೆ ವಹಿಸಬೇಕು, ಇದರ ಬಗ್ಗೆ ಕೂಡ ನೀವು ಅವರಿಂದ ಮಾಹಿತಿಯನ್ನು ಕಲೆ ಹಾಕ್ಬೋದು. ಸೊ ಹಾಗಾಗಿ ಎಲ್ಲರೂ ಇದ್ದಾರೆ ಮುಖ್ಯ ಅತಿಥಿಗಳು. ಆದರೆ ಒಂದಂತೂ ನಿಜ, ನಿಮ್ಮ ಸಲಹೆ ಸೂಚನೆಗಳು ನಮಗೆ ಬೇಕು. ಕರೆ ಮಾಡಿ ಹಂಚ್ಕೊಳ್ಳಿ ನಿಮ್ಮ ಅಭಿಪ್ರಾಯಗಳನ್ನು.
ಇಲ್ಲಿ ಒಂದು ವಿಷಯ
ಎಸ್, ಈಗ ಶಾಸಕರಾಗಿರುವಂಥ ಅಶೋಕ್ ಖೇಣಿಯವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವರು ಎಸ್ ದೂರವಾಣಿ ಸಂಪರ್ಕದಲ್ಲ, ಅವರು ನಮ್ಮ ಜೊತೆ ಮಾತಾಡಿದ್ದಾರೆ Samaya News ಜೊತೆ. ಏನು ಹೇಳಿದರು ಅವರು ನಮ್ಮ ಅಭಿಯಾನದ ಬಗ್ಗೆ, ಬನ್ನಿ ಕೇಳೋಣ.
ಈಗ ನನ್ಗೆ ಭಾಳ ಹೆಮ್ಮೆ ಆಗಿದೆ. ಸಮಯ TV program ತೊಗೊಂಡಿದ್ದಾರೆ ಫಾರ್ ಪಬ್ಲಿಕ್ ಸರ್ವಿಸ್. ಎಲ್ಲೆಲ್ಲಿ ಬೋರ್ವೆಲ್ಸ್, ಅಬ್ಯಾಂಡನ್ ಬೋರ್ವೆಲ್ಸ್ ಇದೆ, ಅವರೇ ಮುಚ್ತಾ ಇದ್ದಾರೆ, ಬಂದ್ ಮಾಡ್ತಾ ಇದ್ದಾರೆ. ಅದು I am very very happy. ಇದು ಎಲ್ಲರಿಗೂ ಗೊತ್ತಾಗಬೇಕು. ಎಲ್ಲ ಟಿವಿದವರು, ಎಲ್ಲ ನ್ಯೂಸ್ ಪೇಪರ್ದು ಹೀಗೆ ಇನಿಷಿಯೇಟಿವ್ ತೊಗೋಬೇಕು, ಎಲ್ಲ ಬಂದ್ ಮಾಡಿ. ಯಾಕಂದ್ರೆ ಒಂದು ಕೂಸುದು ಜೀವ ನೀವು ಬಚ್ಚಿಸ್ರು, ಅದು ತಾಯಿಗೆ ಎಷ್ಟು ಪ್ರೀತಿ ಇರ್ತದೆ ನಿಮ್ಮ ಮೇಲೆ, ಓಕೆ, ತಾಯಿದು ಎಷ್ಟು ಆಶೀರ್ವಾದ ಇರ್ತದೆ. ಅದಕ್ಕೆ I am very happy. ನಾ ಸಮಯ ಟಿವಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತೀನಿ. Please do that.
S, ಇದರ ಜೊತೆಗೆ ಇನ್ನೊಂದು ಬಹಳ ಖುಷಿ ವಿಚಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ HK Patil ಅವರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಒಂದು ಖಡಕ್ ಆದೇಶವನ್ನು ಕೊಟ್ಟಿದ್ದಾರೆ. ಆಗಸ್ಟ್ 30ರ ಒಳಗಾಗಿ ರಾಜ್ಯದಲ್ಲಿರುವಂಥ ಎಲ್ಲ ಕೊಳವೆ ಬಾವಿಗಳನ್ನು, ತೆರೆದ ಕೊಳವೆ ಬಾವಿಗಳನ್ನು, ನಿರುಪಯುಕ್ತ ಕೊಳವೆ ಬಾವಿಗಳನ್ನು ಮುಚ್ಚಬೇಕು, ಸಂಪೂರ್ಣ ವರದಿಯನ್ನು 30ರ ಒಳಗಾಗಿ ನೀಡಬೇಕು ಅನ್ನೋಂಥದ್ದು ನಾವು ಬೆಳಿಗ್ಗೆ HK Patil ಅವ್ರ ಜೊತೆ ಮಾತಾಡಿದ್ವಿ. ಅವರು ಹೇಳಿದರು ಮುಖ್ಯಮಂತ್ರಿ ಜೊತೆ ಮಾತನಾಡಿ ಈ ಒಂದು ನಿರ್ಧಾರಕ್ಕೆ ಬರ್ತೀನಿ ಅನ್ನುವಂಥದ್ದು ನಿಜ. ಆ ನಿರ್ಧಾರಕ್ಕೆ ಅವರು ಬಂದಿದ್ದಾರೆ. ಇದು Samaya News ನ ಈ ಅಭಿಯಾನದ ಫಲಶ್ರುತಿ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಭಾಳ ಹೆಮ್ಮೆ ಇದೆ. ಎಸ್ ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ ಇದರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಜೊತೆಗೆ ನೀವೆಲ್ಲರೂ ಕೂಡ ಇಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಜೊತೆಗೆ ಯಾರೆಲ್ಲ ಇಂಥ ಕೊಳವೆ ಬಾವಿಗಳನ್ನು ತೋಡಿದಿರೋ ನಿಮ್ಗೆ ಗೊತ್ತಿದೆ, ದಯವಿಟ್ಟು ಅದನ್ನು ಮುಚ್ಚಿಸುವಂಥ ಕೆಲಸವನ್ನು ಮಾಡಿ. ಅದನ್ನು ಬೇರೆಯವರು ಬಂದು ಹೇಳುವಂಥ ಅಗತ್ಯ ಇಲ್ಲ, ದಯವಿಟ್ಟು ಆ ಕೆಲಸವನ್ನು ಮಾಡಿ. ಎಸ್ ಪ್ರಕಾಶ್ ಅವರೇ.
ನೀವು ಮೊದಲೇ ಹೇಳಿದಾಗೆ ಇದರಲ್ಲಿ ಜನಸಾಮಾನ್ಯರು ಕೂಡ ಈ ಕೈ ಜೋಡಿಸ್ತಾ ಇದ್ದಾರೆ ಈ ಒಳ್ಳೆ ಕಾರ್ಯದಲ್ಲಿ. ಈ ವಿಷಯದಲ್ಲಿ ನನ್ನ ಗಮನಕ್ಕೆ ಬರೋದು ಅಂತಂದರೆ, ಹಿಂದೆ ಪ್ರತಿ ಶಾಲೆ ಕಾಲೇಜಿನಲ್ಲೂ ಕೂಡ NSS activity ಇರೋದು.
ಎಸ್
ಮಕ್ಕಳಿಗೆ, ಯುವಕರಿಗೆ ಒಂದು ದೇಶ ಕಟ್ಟೋ ಕಾರ್ಯದಲ್ಲಿ ಅವರ ಒಂದು ಶ್ರಮದಾನನ ಕೂಡ ಉಪಯೋಗಿಸ್ಕೊಳ್ತಾ ಇದ್ರು. ಯಾವ್ದಾದ್ರು ಒಂದು ಹಳ್ಳಿಗೆ ಹೋಗಿ ಒಂದು ಕೆರೆ ಅಂಗಳನ ಅಗದು ಅದನ್ನು ಲೆವೆಲ್ ಮಾಡೋದು, ಅಥವಾ ಬೇರೆ ಒಂದು ಒಂದು ಶುದ್ಧೀಕರಣ ಮಾಡೋ ಕೆಲಸನೋ ಆ ರೀತಿ ಕೆಲಸ ಎಲ್ಲ ಮಾಡಿಸ್ತಾರೆ. ಅದೆಲ್ಲ ಇತ್ತೀಚೆಗೆ ಕಮ್ಮಿ ಆಗಿದೆ. ಈ ಕಾರ್ಯದಲ್ಲಿ ಆ ವಿದ್ಯಾರ್ಥಿಗಳು ಕೂಡ ಕೈ ಸೇರಿದ್ರೆ ಎಲ್ಲ ತೆರೆದ ಕೊಳವೆ ಬಾವಿಗಳನ್ನು ಕೂಡ ಮುಚ್ಚಬೋದು. ಈ ನಿಟ್ಟಿನಲ್ಲಿ ಕಾಲೇಜಿನ ಪ್ರಿನ್ಸಿಪಾಲ್ರುಗಳು, ಸ್ಕೂಲಿನ ಹೆಡ್ ಮಾಸ್ಟರ್ಗಳು ತಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಡೋಗಿ ಈ ಕೆಲಸ ಮಾಡಿಸಿದ್ರೆ ಆ ವಿದ್ಯಾರ್ಥಿಗಳಿಗೆ ಅವರ ಸಾಮಾಜಿಕ ಹೊಣೆ ಏನಿದೆ, ಜವಾಬ್ದಾರಿ ಏನಿದೆ, ಅದ್ರ ಬಗ್ಗೆ ಅರಿವು ಕೂಡ ಬರುತ್ತೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಅವರು ಉತ್ತಮ ಪ್ರಜೆಗಳಾಗೋದಕ್ಕೆ ಯಾವ ರೀತಿ ದೇಶ ಕಟ್ಟುವ ಕಾರ್ಯದಲ್ಲಿ ಅವರು ಕೈಗೊಳ್ಬೋದು, ಭಾಗವಹಿಸ್ಬೋದು, ಅದ್ರ ಬಗ್ಗೆ ಕೂಡ ಅವ್ರಿಗೆ ಅರಿವು ಬರುತ್ತೆ. ಆದ್ದರಿಂದ ಶಾಲೆ ಕಾಲೇಜುಗಳು ಕೂಡ ಈ ಕೆಲಸದಲ್ಲಿ ಸೇರ್ಕೊಬೇಕು ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಸ್, ಖಂಡಿತವಾಗಲೂ ಅಶೋಕ್ ಖೇಣಿ ಅವರು ಕೂಡ ಹೇಳಿದರು. ಯಾಕಂತಂದರೆ ಕನ್ನಡದ ತಾಯಿ ಭುವನೇಶ್ವರಿಯ ಮಕ್ಕಳು ಈ ರೀತಿ ಕೊಳವೆ ಬಾವಿಗಳಿಗೆ ಬಲಿಯಾಗುವುದನ್ನು ತಪ್ಪಿಸಿದರೆ ಖಂಡಿತವಾಗಲೂ ಆ ಭುವನೇಶ್ವರಿ ಆಶೀರ್ವಾದ ಕೂಡ ನಿಮಗಿರುತ್ತೆ. ನಾವು ಹೇಗೆ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಹಾಕಿದರೆ ಅದು ಉಳಿದಿರುತ್ತೋ ಡೆಪಾಸಿಟ್ ಆಗಿ, ಹಾಗೇನೆ ನಮ್ಮ ನಂಬಿಕೆಯಲ್ಲಿ ಒಂದು ಪಾಪ ಪುಣ್ಯ ಅಂತಿರುತ್ತಂತೆ, ಪಾಪ ಪುಣ್ಯ ಅಂತಿರುತ್ತಂತೆ. ಆ ಪುಣ್ಯದ ಡೆಪಾಸಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಸ್ ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ. ನಾನು ಆ ವಿಜುವಲ್ ಇಲ್ಲಿ ತನಕ ಆಗಿರುವಂಥದ್ದು, ಅಂದರೆ ಅಭಿಯಾನ ಎಲ್ಲೆಲ್ಲ ಆಯಿತು, ಯಾವ ರೀತಿ ಫಲಶ್ರುತಿ ಅದು ಕಂಡಿದೆ ಅನ್ನುವಂಥದ್ದು ಇನ್ನೊಮ್ಮೆ ನಾನು ನಮ್ಮ ವೀಕ್ಷಕರಿಗೆ ತಿಳಿಸೋದಕ್ಕೆ ಬಯಸ್ತೀನಿ. ಯಾವ ಊರಲ್ಲಿ ಮೊದಲು ಹೇಗಿತ್ತು, ನಮ್ಮ ಅಭಿಯಾನಕ್ಕೆ ನಾವು ಕರೆ ಕೊಟ್ಟ ನಂತರ ಜನ ಯಾವ ರೀತಿ ಸ್ಪಂದಿಸಿದ್ರು, ಅಧಿಕಾರಿಗಳಿಗೂ ಕಾಯಲಿಲ್ಲ, PDOಗೂ ಕಾಯಲಿಲ್ಲ, AEEಗೂ ಕಾಯಲಿಲ್ಲ, ತನ್ನಿಂದ ತಾನೇ ಶುರು ಹಚ್ಕೊಂಡ್ಬಿಟ್ರು. 53 ಕೊಳವೆ ಬಾವಿಗಳನ್ನು ಇಲ್ಲಿ ತನಕ ಮುಚ್ಚಲಾಗಿದೆ. ಎಸ್, ಆ ವಿಜುವಲ್ ಮತ್ತೊಮ್ಮೆ. ಎಸ್ ನೋಡಿ, ಇದು ಚಾಮರಾಜನಗರದಲ್ಲಿ ಹೇಗಿತ್ತು ಮೊದಲು ಕೊಳವೆ ಬಾವಿ, ನಾವು ಅಭಿಯಾನಕ್ಕೆ ಕರೆ ಕೊಡೋದಕ್ಕಿಂತ ಮೊದಲು, ಆ ನಂತರ ಏನಾಯಿತು ನೋಡಿ, ಈ ಪ್ರದೇಶದಲ್ಲಿ ಹೇಗಿತ್ತು ಅನ್ನುವಂಥದ್ದು. ನಾವು ನಮಗೆ ಕರೆ ಮಾಡಿದ್ರು, ನಾವು ಅಲ್ಲಿಗೆ ಹೋದ್ವಿ, ಆದರೆ ಅಲ್ಲಿ ಜನರೇ ನಮ್ಮ ಮುಂದೆ ಅದನ್ನು ಯಾವ ರೀತಿ ಮುಚ್ಚುತ್ತಾರೆ ದಯವಿಟ್ಟು ನೋಡಿ. ಇದು ಎಲ್ರಿಗೂ ಕೂಡ ಒಂದು ಮೇಲ್ಪಂಕ್ತಿ ಆಗಲಿ, ಪಾಠವಾಗಲಿ. ಒಂದು 10-15 ಜನ ಸೇರಿದ್ರು, ಅದನ್ನು ಮುಚ್ಚೋ ಮುಖಾಂತರ ಒಂದೋ ಎರಡೋ ಗೊತ್ತಿಲ್ಲ, ಎಷ್ಟೋ ಜೀವಗಳನ್ನು ಉಳಿಸಿದರು. ಇದಕ್ಕಿಂತ ಪುಣ್ಯದ ಕೆಲಸ ಮಾನವ ಮಹಾದೇವನಾಗೋದು ಅಂತ ಡಾಕ್ಟರ್ ಮೇಡಮ್ ಹೇಳಿದಾಗೆ. ಇದು ನೋಡಿ, ಅಭಿಯಾನಕ್ಕೆ ಮೊದಲು ಯಾವ ರೀತಿ ಇತ್ತು, ಅಭಿಯಾನದ ನಂತರ ಯಾವ ರೀತಿ ಆಯಿತು. ಇದು ಅಥಣಿಯಲ್ಲಿ ಒಂದು ಈ ರೀತಿ ಇತ್ತು. ಈ ರೀತಿ ಇದ್ದರೆ ಏನು ಮಾಡ್ತಾರೆ, ಎಸ್ ಇದು ಕವರ್ ಆಗಿದೆ, ಆದರೆ ಇದನ್ನು ಕಟ್ ಮಾಡುವಂಥ ಸಂದರ್ಭಗಳಿರುತ್ತೆ. ನೋಡಿ ಅದನ್ನು ಯಾವ ರೀತಿ ಜನರೆಲ್ಲ ಸೇರಿ ಕಲ್ಲು ಹಾಕಿ ಮುಚ್ಚಿ. ಅಭಿಯಾನದ ಮೊದಲು ಅಥಣಿಯಲ್ಲಿ, ಅಭಿಯಾನದ ನಂತರ ಯಾವ ಇಲಿಮರಿನೂ ಬೀಳೋಕೆ ಸಾಧ್ಯ ಇಲ್ಲ, ಆ ರೀತಿ ಮುಚ್ಚಿಬಿಟ್ಟಿದ್ದಾರೆ. ಎಷ್ಟು ನಿಮಿಷ ಹಿಡಿದಿರ್ಬೋದು? ಒಂದು 20 ನಿಮಿಷ, 15 ನಿಮಿಷ. ಆದರೆ ದೇವಮಾನವರ ಕೆಲಸವನ್ನು ಮಾಡಿದ್ದೀರಿ ನೀವು. ಈಗ ಹೊಸಪೇಟೆಯಲ್ಲಿ ಹೇಗಿತ್ತು ಅಭಿಯಾನಕ್ಕೆ ಮೊದಲು, ಅಭಿಯಾನದ ನಂತರ?
ಇನ್ನು ಹಾವೇರಿಯಲ್ಲಿ ಹೇಗಿತ್ತು ಕೊಳವೆ ಬಾವಿ ನೋಡಿ, ಬಹಳ ಡೇಂಜರ್ಸ್ ಕೊಳವೆ ಬಾವಿ ಇದು. ಅದನ್ನೇನು ಮಾಡಿದರು ಅಲ್ಲಿಯ ಜನ ಅಭಿಯಾನಕ್ಕೆ ಕರೆ ಕೊಟ್ಟ ನಂತರ?
ಇದಂತೂ ನೆಲಮಟ್ಟದಲ್ಲೇ ಇದೆ.
ನೆಲಮಟ್ಟದಲ್ಲಿರುವಂಥದ್ದು ವೆರಿ ಡೇಂಜರಸ್ ಇದು ನೋಡಿ. <laughs> ಕಂಪ್ಲೀಟಾಗಿ ಮುಚ್ಚುವಂಥ ಕೆಲಸಗಳನ್ನು JCBಯನ್ನು ತಂದಿದ್ದಾರೆ.
ಯಾರೋ JCBನೇ ತಂದು ಎಲ್ಲ ಟ್ರ್ಯಾಕ್ಟರ್.
ನಿಜ, ಜನ ಜನಸೇವೆಗೆ ರೆಡಿ ಇರ್ತಾರೆ, ಅದಕ್ಕೆ ಒಂದು ಪ್ರಚೋದನೆ ಸಿಗಬೇಕಷ್ಟೆ, ಒಂದು ಕಿಡಿ ಬೇಕಷ್ಟೆ.
ಒಂದು ಕಿಡಿ ಬೇಕು.
ಇದು ಕಾಯಕವೇ ಕೈಲಾಸ ಅಂತ ಇದೆಯಲ್ಲ, ಕಾಯಕ ಅಂದರೆ ದೈವಿ ಸ್ವರೂಪವಾದ ಸಮಾಜಕ್ಕೆ ದಾಸನಾಗಿ ದುಡಿಯೋದು.
ಹೌದು ಹೌದು ಹೌದು,
ಇದು ದೈವಿ ಸ್ವರೂಪವಾದ ಮಕ್ಕಳನ್ನು ಉಳ್ಸೋಕ್ಕೆ ದಾಸನಾಗಿ ಕೆಲಸ ಮಾಡೋದು.
ಕರೆಕ್ಟು
ಅವ್ರು ತೆಗೆದಿದ್ದು ಇವ್ರು ತೆಗೆದಿದ್ದು, ಅವ್ರ ಬಾವಿ ಇವ್ರ ಬಾವಿ ಅಂದೆ ಅದು ಹೋಗಿ ಮುಚ್ಚಿದ್ರೆ ಮಕ್ಕಳ ಜೀವ ಉಳಿಸ್ದಾಗಲ್ವ?
ಅಲ್ಲ. ಎಸ್.
ಇದೇ ಉತ್ತಮವಾದಂಥ ಕಾಯಕ.
ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಇದು, ಅದು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಏನೇ ಆಗಲಿ, ಒಂದು ಇಲಿಮರಿ ಆಗಲಿ ಅಥವಾ ಒಂದು ಬೆಕ್ಕಿನ ಮರಿ ಆಗಲಿ ಒಂದು ನಾಯಿ ಮರಿ ಆಗಲಿ, ಯಾವುದಕ್ಕೂ ಕೂಡ ಯಾವ ಜೀವಕ್ಕೂ ಕೂಡ ಅಪಾಯಕ್ಕೆ ಒಳಗಾಗಬಾರ್ದು ಈ ಕೊಳವೆ ಬಾವಿಗಳಿಂದಾಗಿ. ಹಾಗಾಗಿ ನೀವೆಲ್ಲರೂ ಕೂಡ ಕೈ ಜೋಡಿಸಬೇಕು. ಇನ್ನೂ ಕೂಡ ಇಂಥದ್ದಿದ್ದರೆ ನಮಗೆ ಕರೆ ಮಾಡಿ, ನಾವು ಬರ್ತೀವಿ, ನಾವು ಅದನ್ನು ಬೇಕಿದ್ರೆ ಮುಚ್ಚಿಸ್ತೀವಿ.
ಎಷ್ಟು ಶಿಸ್ತಾಗಿ ಮಾಡಿದ್ರು.
ಅಧಿಕಾರಿಗಳೇ, PDOಗಳು ಹಾಗೂ AWಗಳಿಗೆ ಹೇಳುವಂಥ ಮಾತು, ಇದು ನಿಮ್ಮ ಕೆಲಸ. ನೀವು ಮಾಡಿಲ್ಲ ಅಂತಂದರೆ ನಿಮ್ಮ ಗ್ರಾಮದಲ್ಲಿರುವಂಥ ಈ ಕೊಳವೆ ಬಾವಿಗಳ ಬಗ್ಗೆ ನಾವು ಸಚಿವರಿಗೆ ಮಾಹಿತಿ ಕೊಡ್ತೀವಿ. ನಿಮ್ಮ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕೋ ತನಕ ಬಿಡೋದಿಲ್ಲ. ಈಗಾಗಲೇ ಆಗಸ್ಟ್ 30ರೊಳಗಾಗಿ ಎಲ್ಲ ಕೊಳವೆ ಬಾವಿಗಳನ್ನು ಮುಚ್ಚಬೇಕು ಅನ್ನುವಂಥ ಅಧಿಕೃತ ಆದೇಶ ಹೊರಬಿದ್ದಿದೆ ಮುಖ್ಯಮಂತ್ರಿ ಹಾಗೂ ಗ್ರಾಮೀಣಾಭಿವೃದ್ಧಿ ಸಚಿವರಿಂದ. ಆ ನಂತರ ಕೂಡ ನಿಮ್ಮ ವ್ಯಾಪ್ತಿಯಲ್ಲಿ ಅಂಥದ್ದು ಕಂಡು ಬಂದರೆ ಖಂಡಿತವಾಗಲೂ ನಿಮ್ಮ ಫೋಟೋ ಸಮೇತ ಅದನ್ನು ಪ್ರಕಟಿಸಿ, ಅದಕ್ಕೆ ನೀವೇ ಕಾರಣರು, ನಿಮ್ಮ ವಿರುದ್ಧ ಕ್ರಿಮಿನಲ್ ಕೇಸ್ ಬೀಳೋ ತನಕ ನಾವು ಸುಮ್ಮನಿರುವುದಿಲ್ಲ. ಆದರೆ ಅದಕ್ಕಿಂತ ಹೆಚ್ಚಾಗಿ ಕೇವಲ ಅಧಿಕಾರಿಗಳನ್ನು ಹೊಣೆಯಾಗಿಸುವುದಕ್ಕಿಂತ ಹೆಚ್ಚಾಗಿ ಜನರೆಲ್ಲ ಮನಸ್ಸು ಮಾಡಿದರೆ, ಡಾಕ್ಟರ್ ಹೇಳ್ತಾ ಇದ್ರು, ಯಾರು ಕೊಳವೆ ಬಾವಿ ಕೊರೆಸಿದ್ದಾರೆ ಎಲ್ರಿಗೂ ಅವರಿಗೆ ಗೊತ್ತಿರುತ್ತೆ. 15 ನಿಮಿಷದ ಕೆಲಸ, ಅದನ್ನೊಂದು ಮುಚ್ಚಿಸ್ಬಿಟ್ರೆ ಬಹಳ ದೊಡ್ಡ ಪುಣ್ಯದ ಕೆಲಸವಾಗುತ್ತೆ ಅನ್ನುವಂಥದ್ದು. ಎಸ್ ವೀಕ್ಷಕರೇ, ನೀವು ಕೂಡ ಕರೆ ಮಾಡ್ಬೋದು. ನಮ್ಮ ಫೋನ್ ನಂಬರ್ ನಿಮಗೆ ಹಾಕ್ತಾ ಇದ್ದೀವಿ, ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯ, ಸಲಹೆ, ಸೂಚನೆ ನಮ್ಗೆ ಕೊಡಿ. ನಾವು ಈ ಆಂದೋಲನವನ್ನು ಇಲ್ಲಿಗೆ ನಿಲ್ಲಿಸೋದು ಬೇಡ. ಕೇವಲ ಒಂದು ದಿನದ ಆರಂಭ ಶೂರತ್ವ ಮಾತ್ರ ಆಗಬಾರ್ದಿದು. ನಾವು ಮರೆತು ಹೋದರೂ ಕೂಡ ನೀವು ನೆನಪಿಸುವಂಥ ಕೆಲಸಗಳಾಗಬೇಕು. ಯಾಕಂದರೆ ಸಮ್ಟೈಮ್ಸ್ ಅತ್ಯದ್ಭುತ ಬೇರೆ ಸುದ್ದಿಗಳು ಬಂದಾಗ ನಾವೆಲ್ಲೋ ಟ್ರ್ಯಾಕ್ ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಪ್ರಶ್ನೆ ಮಾಡಿ ನಮಗೆ ಕೇಳಿ ಯಾಕೆ ಬಿಟ್ರಿ ಅನ್ನುವಂಥದ್ದು. ಹೇಗೆ ಪೋಲಿಯೋ ನಿರ್ಮೂಲನೆ ಆಯಿತು ಭಾರತದಲ್ಲಿ, ಆ ರೀತಿ ಕರ್ನಾಟಕದಲ್ಲಿ ಈ ತೆರೆದ ಕೊಳವೆ ಬಾವಿಗಳ ನಿರ್ಮೂಲನೆ ಆಗಲೇಬೇಕು.
ಎಸ್, ಯಾದಗಿರಿಯಿಂದ ಗುಂಡಪ್ಪ ಅವರು ಕರೆ ಮಾಡಿದ್ದಾರೆ. ಗುಂಡಪ್ಪ ಅವರೇ, ಏನು ಹೇಳೋಕೆ ಬಯಸ್ತೀರಿ ಈ ಅಭಿಯಾನದ ಬಗ್ಗೆ?
ಏನಿಲ್ಲ ಸರ್, ನಾವು ಏನಿಲ್ಲ ಸರ್, ಅವ್ರ ಬಗ್ಗೆ ಏನಾಯ್ತು ಅಂತ ಕೇಳ್ಬೇಕಂತ ಅಂತೀವಿ ಸರ್.
ಇನ್ನೂ ಕೂಡ ಅದು ಪ್ರಗತಿಯಲ್ಲಿದೆ, ಇನ್ನೂ ಕೂಡ ಮಗುವನ್ನು ಅಲ್ಲಿಂದ ಹೊರ ತೆಗೆದಿಲ್ಲ, ಆ ಕಾರ್ಯಕ್ರಮ ಜಾರಿಯಲ್ಲಿದೆ. ಅದರ ಬಗ್ಗೆ ಕೂಡ ನಾನು ವಿಚಾರ ಹೇಳ್ತೀನಿ, ಈಗ ಹೇಗಿದೆ ಅನ್ನುವಂಥದ್ದು. ಎಸ್ ಗುಂಡಪ್ಪ ಅವರೇ, ಖಂಡಿತವಾಗಲೂ ಇನ್ನು ಕೆಲವೇ ಕ್ಷಣಗಳಲ್ಲಿ ಆ ಪ್ರದೇಶದ ಆದರೆ ಅಲ್ಲಿ ಏನಾಗ್ತಿದೆ ಅನ್ನೋದನ್ನು ಕೂಡ ನಾನು ದೃಶ್ಯ ಸಮೇತ ನಿಮಗೆ ತೋರಿಸ್ತೀನಿ. ಈಗಾಗಲೇ ನೀವು ವಿಂಡೋದಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಅರ್ಧ ಗಂಟೆಯ ಹಿಂದೆ ಮತ್ತೊಮ್ಮೆ ಕ್ಯಾಮರಾ ಇಳಿಸಿ ತೆಗೆದಿರುವಂಥ ಫೋಟೋ. ಆ ಮಗುವಿನ ಎರಡು ಕಾಯಿ ಈಗಲೂ ಕಾಣ್ತಾ ಇದೆ, ಆದರೆ ತೆಗೆಯುವುದಕ್ಕೆ ಇನ್ನೂ ಕೂಡ ಸ್ವಲ್ಪ ತ್ರಾಸ ಇದೆ. ಸೊ ಹಾಗಾಗಿ ಬದುಕುಳಿದಿದೆಯೋ ಇಲ್ಲೋ ಅನ್ನುವಂಥ ಅನುಮಾನಗಳು ನಮ್ಮನ್ನು ಕೂಡ ಕಾಡ್ತಾ ಇದೆ. ಆದರೆ ನಮ್ಮ ಉದ್ದೇಶ ಇಷ್ಟೇ, ಇನ್ನು ಮುಂದೆ ಆದರೂ ಈ
ದುರಂತ.
ಘಟನೆ ಮರುಕಳಿಸದಿರಲಿ.
ದುರಂತ ಸಂಭವಿಸಬಾರದು. ಇಂಥ ಒಂದು ದುರಂತಗಳನ್ನು ನಾವು TV ಮಾಧ್ಯಮಗಳಲ್ಲಿ ಪ್ರಸಾರ ಮಾಡುವಂಥ ಒಂದು ಅವಕಾಶ ನಮಗೆ ಸಿಗಬಾರದು ಅಂತ ನಾವು ಬಯಸ್ತೀವಿ. ಎಸ್, ಹೊಸದುರ್ಗದಿಂದ ಬಸವರಾಜ್ ಕರೆ ಮಾಡಿದ್ದಾರೆ. ಬಸವರಾಜ್, ಏನು ಸಲಹೆ, ಏನು ಸೂಚನೆ, ಏನು ಹೇಳೋದಕ್ಕೆ ಬಯಸ್ತೀರಿ ಈ ಅಭಿಯಾನದ ಬಗ್ಗೆ? ಜನರು ಇದರ ಬಗ್ಗೆ ಸ್ವಯಂ ಪ್ರೇರಿತರಾಗಿ ಅದನ್ನು ಮುಚ್ಚುತ್ತಾ ಇರುವಂತಹ ಕೆಲಸ ಕಾರ್ಯದ ಬಗ್ಗೆ. ಬಸವರಾಜ್, ಹಲೋ ಬಸವರಾಜ್. ಎಸ್, ಬಸವರಾಜ್ ಮತ್ತೊಮ್ಮೆ ಕನೆಕ್ಟ್ ಆದ ತಕ್ಷಣ ಮಾತಾಡ್ತೀರಿ. ರಮೇಶ್ ಅವರಿದ್ದಾರೆ, ಉಪನಿರ್ದೇಶಕರು. ಸರ್, ಬೆಳಗ್ಗೆ ನಾವು ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ವಿ, ಬಹಳ ಬಟ್ ಯಾವ ರೀತಿ ಸ್ಪಂದನೆ, 53 ರಾಜ್ಯಾದ್ಯಂತ.
ಎಸ್,
ನೀವರು ಅಧಿಕಾರಿಯಾಗಿ ಈ ರೀತಿ, ನಾನು ಬೆಳಗ್ಗೆನೂ ಇದೇ ಪ್ರಶ್ನೆಯನ್ನು ಕೇಳಿದೆ, ಅಧಿಕಾರಿಯಾಗಿ ಈ ರೀತಿ ಜನ ನಿಮಗೆ ಸ್ಪಂದನೆಯನ್ನು ಕೊಟ್ಟರೆ, we are not targeting anyone sir.
Correct. ಈಗ
ನಾವು ಪ್ರತಿ ಸಲ ಕೂಡ ಯಾಕೆ ನೀವು ಮಾಡಿಲ್ಲ, ಯಾಕೆ ನೀವು ಮಾಡಿಲ್ಲ, ನಮಗೂ ಆ ಫೈರ್ ಸರ್ವಿಸ್ನ ಒಂದು ಪೈಪನ್ನು ಎತ್ಕೊಂಡು ಬರ್ಬೋದು ತಾನೆ,
ಹೌದು ಹೌದು, ಕರೆಕ್ಟ್, ಸಹಾಯ ಮಾಡ್ಬೋದಲ್ಲ.
ಮಾಡ್ಬೋದಲ್ಲ?
ಒಂದು ಈ ಬಗ್ಗೆ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. I must congratulate ನಮ್ಮ ಸಮಯ ವಾಹಿನಿ.
Yes sir,
ಬೆಳಗ್ಗೆ ನಾವು ಒಂದು ಅಭಿಯಾನ ಶುರು ಮಾಡಿದ್ವಿ, ನಮ್ಮ ಎದುರುಗಡೆನೇ ಶುರು ಮಾಡಿದ್ರಿ.
ಎಸ್,
ಇವತ್ತಿಗೆ 53 ಕೊಳೆಬಾವಿನ ಮುಚ್ಚಿದ್ರಿ. ಈ 53 ಕೊಳೆಬಾವಿ ಮುಚ್ಚಿದ್ದು ಅಂದರೆ ಪ್ರಾಬಬಲ್ 53 ಮಕ್ಕಳನ್ನು ಸೇವ್ ಮಾಡಿದಾಗೆ ಆಯಿತು.
ಸೇವ್ ಮಾಡ್ದ ಹಾಗೆ.
ಸೊ this is, ನಾವೊಂದು ಮಾತು ಹೇಳ್ತೀವಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೇಳಿ.
ಎಸ್
ಸೊ ಇವತ್ತಿನ ಮಕ್ಕಳನ್ನ ನೀವು ಸೇವ್ ಮಾಡಿದ್ರಿ, you have saved the citizens of future.
S,
So ಈ ಒಂದು ತಿಂಗಳ ಕೊನೆಯಲ್ಲಿ ಎಷ್ಟು ಬಾವಿಗಳನ್ನು ಮುಚ್ಚಿಸಿರ್ತೀವಿ ನಾವು, ಅಷ್ಟು ಮಕ್ಕಳನ್ನು ಪ್ರಾಬಬಲ್ ಆಕ್ಸಿಡೆಂಟ್ಸ್ಗಳಿಂದ ನಾವು ಸೇವ್ ಮಾಡ್ತಾ ಇದ್ದೀವಿ.
ಅಂದರೆ ನಾವು ಕರ್ನಾಟಕಕ್ಕೆ, ಭಾರತಕ್ಕೆ ನೀಡಿದಂಥ ಕೊಡುಗೆ ಅಂತಲೇ, ನಾವು ಸಮಾಜಕ್ಕೆ ಏನು ಕೊಟ್ವಿ ಅಂತ ಜಾನ್ ಎಫ್ ಕೆನಡಿ ಅವರು ಹೇಳ್ದಂಗೆ ಇದು ಸಮಾಜಕ್ಕೆ ನಾವು ಕೊಟ್ಟ ಕೊಡುಗೆ.
ನೀಡಿದ ಒಂದು ಕೊಡುಗೆ ಅದು, ನಿಜಕ್ಕೂ ಕೊಡುಗೆ. ಹೌದು, ಈ ಲೆಕ್ಕದಲ್ಲಿ ನಾಳೆ ನಮ್ಮ ಕರ್ನಾಟಕದವರು ಎದೆ ತಟ್ಟಿ ಹೇಳ್ಬೋದು, ನಾವು ಈ ಥರ ಮಾಡಿ ನಾವು ಆಕ್ಸಿಡೆಂಟ್ಸನ್ನು ಪ್ರಿವೆಂಟ್ ಮಾಡಿದ್ದೀವಿ ಅಂತ ಒಂದು ಎದೆ ತಟ್ಟಿ ಹೇಳ್ಬೋದು.
S, ಆಮೇಲೆ ಇನ್ನಿತರ ಅನೇಕ ಚಾನೆಲ್ಗಳು ಇದನ್ನು ಫಾಲೋ ಮಾಡಿದ್ದು, ನಾವು ಅವ್ರಿಗೂ ಕೂಡ
It's a credit on the part of Karnataka. Follow ಮಾಡ್ತಾ ಇದ್ದಾರೆ ಡೆಫಿನೆಟ್ಲಿ ಅವ್ರಿಗೂ ಕೂಡ ನಾವು ಧನ್ಯವಾದಗಳು, ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕು.
ಧನ್ಯವಾದ ಹೇಳೋದಕ್ಕೆ ಬಯಸ್ತೀನಿ ಸರ್.
ಎಲ್ಲ ಚಾನೆಲ್ಗಳನ್ನು ಇದನ್ನು ತೊಗೊಂಡಿದ್ದಾರೆ, ಆಸ್ ಎ ಸೋಷಿಯಲ್ ಕಾಸ್ ಆಗಿ ತೊಗೊಂಡಿದ್ದಾರೆ. It's really good effort. ಆಮೇಲೆ ಆಗಲೇ ಡಾಕ್ಟರ್ ಇವರು ನಮ್ಮ ಪ್ರಸಾದ್ ಅವರು ಹೇಳ್ತಾ ಇದ್ರು, NSS ಅವರು ಮಾಡ್ಬೋದು ಅಂತಲೇ. ನಾನು ಕೂಡ NSS volunteer ಆಗಿದೆ, ನಾನು ಕೂಡ NSS cadet ಆಗಿದೆ. NSS ಅವರು ವಾಲಂಟಿಯರ್ಸ್ ಏನು ಮಾಡ್ತಾರೆ, ವರ್ಷಕ್ಕೆ ಒಂದು ಸಲ ಒಂದು ಕ್ಯಾಂಪ್ ಮಾಡ್ತಾರೆ. ಯಾವುದೋ ಒಂದು ಹಳ್ಳಿನಲ್ಲಿ ಮಕ್ಕಳಿಗೆ ಸ್ಕೂಲ್ ಗ್ರೌಂಡ್ ಮಾಡ್ತಾರೆ, ಅಥವಾ ಯಾವುದೋ ಒಂದು ಕೆರೆ ಕಟ್ಟೆನ ದುರಸ್ತಿ ಮಾಡ್ತಾರೆ. ಅದ್ರ ಜೊತೆಗೇನೆ ಇದನ್ನು ಒಂದು ತೊಗೊಂಡ್ರೆ as a part of social responsibility they can do wonders. ಯಾಕಂದರೆ ಪ್ರತಿ ಊರಿನಲ್ಲೂ ಒಂದು ಶಾಲೆ ಇದೆ, ಪ್ರತಿ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿ ಕಾಲೇಜುಗಳಿದೆ. ಆ ವಿದ್ಯಾರ್ಥಿಗಳು ಸೇರಿದ್ರೆ ಯುವಶಕ್ತಿ they can do wonders, definitely they can do wonders. ಒಂದೇ ದಿನದಲ್ಲಿ ಇಡೀ ಕರ್ನಾಟಕದಲ್ಲಿರೋ ಓಪನ್ ವೆಲ್ಗಳನ್ನ ಕ್ಲೋಸ್ ಮಾಡುವಂಥ ತಾಕತ್ತು ನಮ್ಮ ಯುವಶಕ್ತಿನಲ್ಲಿ ಇದೆ.
ತಾಕತ್ತಿದೆ. ಎಸ್, ಅದಕ್ಕೆ S,
ಸೊ ಅದನ್ನೇ only we need to channelise that.
Exactly.
ಈ ವಿಚಾರಕ್ಕೆ ನಾನೊಂದು ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ಇಡೀ ಇಷ್ಟು ವಿಶ್ವದಲ್ಲಿರುವಂಥ ಇಷ್ಟು ರಾಷ್ಟ್ರಗಳ ಪೈಕಿ ಅತೀ ಯಂಗೆಸ್ಟ್ ರಾಷ್ಟ್ರ ಈಗ ಭಾರತವಂತೆ.
ಇರ್ಬೋದು.
ಡೆಮಾಕ್ರಸಿಗಳಲ್ಲಿ, among democracy
ಅಲ್ಲ ಅಲ್ಲ, not only democracy doctor,
ನಿಜ.
Developing country.
ಇಲ್ಲ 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 ಇಲ್ಲ, ಇವ್ರು ಹೇಳಿದ್ದು ನಿಜ.
ಅಲ್ಲ, ನಾನು ಹೇಳ್ತೀನಿ, ಅಂಕಿಅಂಶ ಹೇಳ್ತೀನಿ ನಾನು.
ಯಾಕಂದ್ರೆ ಅತ್ಯಂತ ಯುವ ಅಂತಂದ್ರೆ ಭಾರತ.
ಭಾರತ
ನಮ್ಮಲ್ಲಿ ಇರುವಷ್ಟು ಯುವಕರ ಸಂಖ್ಯೆ
proportion of younger
S
ಇಡೀ
generation
Yes,
ವಿಶ್ವದಲ್ಲಿ ಯಾವ ದೇಶದಲ್ಲೂ
ಆ
right,
ಇಲ್ಲ.
ರೀತಿ.
okay, right.
ಇಲ್ಲ, ನಮ್ಮಲ್ಲೇ ಯುವಕರು ಹೆಚ್ಚಾಗಿದೆ.
ಓಕೆ ಓಕೆ.
ಯುವಕರು
ಯುವಕರು
55% ಯುವಕರು 40 ವರ್ಷಕ್ಕಿಂತ ಕೆಳಗಿನವರು ಭಾರತದಲ್ಲಿ ಮಾತ್ರ ಇರೋದು. ಅದು ಚೈನಾದಲ್ಲಿ ಕೂಡ ಇಲ್ಲ,
ಹೌದು, ಇಲ್ಲ,
ಸೊ ಅದನ್ನು ಸರಿಯಾಗಿ
ಅಲ್ಲಿ
ಯುರೋಪು
ಉಪಯೋಗಿಸ್ಕೊಬೇಕು ನೀವು
ಅದು
ಎಕ್ಸ್ಪೆಕ್ಟೆನ್ಸಿ ಅಲ್ಲಿ ಜಾಸ್ತಿ
ಹೇಳಿದಾಗೆ.
ಜಪಾನ್ನಲ್ಲಿ
ಇದೆ.
ಚೀನಾದಲ್ಲಿ ಕೂಡ ಇಲ್ಲ. ಇವತ್ತು ಅಮೆರಿಕ ಆಗಲಿ,
ವಯಸ್ಸಾದವರು ಇದ್ದಾರೆ,
ಹಾಂ,
ಚೀನಾ ಆಗಲಿ, ಅಥವಾ ಇನ್ನಿತರ ಯಾವುದೇ ರಾಷ್ಟ್ರಗಳಾಗಲಿ, ಜಪಾನ್ ಆಗಲಿ, ಹೆದರ್ತಾ ಇರೋದು ಭಾರತದ ಆರ್ಥಿಕತೆಗಲ್ಲ,
ಜಪಾನ್ ಎಲ್ಲ ಆ ಯುವಶಕ್ತಿಗೆ
ಯುವಶಕ್ತಿಗೆ
ಭಾರತದ ಯುವ ಶಕ್ತಿಗೆ ಮಾತ್ರ.
ನಿಜ ನಿಜ,
ಹ್ಯೂಮನ್ ರಿಸೋರ್ಸ್ ಇದಿದೆಯಲ್ಲ, ಇದು ಜನ ಸಂಪನ್ಮೂಲ, ಇದು ಯಾರಿಗೂ ಸಿಗೋದಿಲ್ಲ.
ಹೌದು,
ಯಾಕಂತಂದ್ರೆ ಅಮೇರಿಕ ಇರ್ಬೋದು ಅಥವಾ ಯಾವುದೇ ಪ್ರಗತಿಪರ ರಾಷ್ಟ್ರ ಇರ್ಬೋದು, ಅವರು ಆಲೋಚನೆ ಮಾಡ್ತಾ ಇರುವಂಥದ್ದು ಒಂದು ಯುವಶಕ್ತಿ, ಒಂದು ಜನಸಂಪನ್ಮೂಲ ಅಂತಂದ್ರೆ ಅವನ ಬುದ್ಧಿಶಕ್ತಿಯಿಂದ ಏನು ಬೇಕಿದ್ರೂ ಮಾಡಬಲ್ಲ ಆತ, ಅವನ ಚಿಂತನೆಯಿಂದ ಏನು ಬೇಕಿದ್ರೂ ಮಾಡಬಲ್ಲ.
ಹ್ಯೂಮನ್ ರಿಸೋರ್ಸ್.
ಅವರು ರಮೇಶ್ ಅವರು ಹೇಳಿದಾಗ ನೆನಪಾಯಿತು, ಯುವಶಕ್ತಿ. ನಾವು ಈ ಬಾರಿ ಈಗ ಸದ್ಯದ ಮಟ್ಟಿಗೆ ನಾವು ಅತೀ ಯುವ ರಾಷ್ಟ್ರ. ಹಾಗಿರುವಾಗ ಆ ಶಕ್ತಿಯನ್ನು ಇಂಥ ಕೆಲಸಗಳಿಗೆ ಬಳಸ್ಕೊಂಡ್ರೆ ಖಂಡಿತವಾಗಲೂ, ನಾನು ಪದೇ ಪದೇ ನನಗೆ ಇಷ್ಟ ಯಾರಾಗಿರ್ತಾರೆ ಅಂದರೆ ಕೆಲವು ವಿಚಾರಧಾರೆಗಳಿಂದ, ನಾನು ಮೋದಿಯವರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ನಾನು BJP ಪರವಾಗಿ ಮಾತಾಡ್ತಿದ್ದೇನೆ, ದಯವಿಟ್ಟು ಅಂದ್ಕೋಬೇಡಿ, ನಾನು ಯಾರ ಪರ ಕೂಡ ಅಲ್ಲ, ನಾನು ಭಾರತದ ಪರ. ಅವರೊಂದು ಮಾತನ್ನು ಹೇಳ್ತಾರೆ, 120 ಕೋಟಿ ಜನಸಂಖ್ಯೆ ಇದ್ದೀರಿ, ಒಂದು ಹೆಜ್ಜೆ ಮುಂದೆ ಇಟ್ಟರೆ ನೀವು 120 ಹೆಜ್ಜೆ ಭಾರತ ಮುಂದಕ್ಕೆ ಹೋಗುತ್ತೆ, ಹಾಗೆ ಕೋಟಿ ಹೆಜ್ಜೆ ಮುಂದಕ್ಕೆ ಹೋಗುತ್ತೆ.
125 ಕೋಟಿ ಹೆಜ್ಜೆ.
ನಮ್ಮಲ್ಲಿ 6.5 ಕೋಟಿ ಜನ ಇದ್ದಾರೆ, ಒಂದು ಹೆಜ್ಜೆ ಮುಂದೆ ಇವತ್ತು ನಾವು ಕಂಡ್ವಿ 53 ಬೆಳಗ್ಗಿನಿಂದ ಇಲ್ಲಿ ತನಕ ಆದರೆ ಈ ಅವೇರ್ನೆಸ್ ಜಾಸ್ತಿ ಆಗಬೇಕು. ಯಾಕೆ ನಾನು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ನಿಮಗೆ ನೆನಪಿಸ್ತೀನಿ. ಕೇವಲ 10 ವರ್ಷಗಳ ಹಿಂದೆ ಒಂದು ಮನೆ ಕಟ್ಟುವಾಗ ಮನೆ ಮುಂಭಾಗದಲ್ಲಿ ಮರ ಇದ್ದರೆ ನಾವು ಸಲೀಸಾಗಿ ಕಡಿದು ಬಿಸಾಕ್ತಾ ಇದ್ವಿ.
ಈಗ ಕಡಿಯೋ ಹಾಗಿಲ್ಲ.
ಹೌದು, ಈಗ ಕೊಂಡು ಬಿಡ್ತಲ್ಲ
ಈಗ ಕಡಿಯೋ ಹಾಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನು ಹೇಗಾಗಿದೆ ಅಂತಂದ್ರೆ, ಮನೆ ಮುಂದೆ ಮರ ಇದ್ರೆ ಅದನ್ನು ಕಡ್ದವನನ್ನ ಆಂಟಿ ಇಂಡಿಯನ್ ಅನ್ನೋ ರೀತಿಯಲ್ಲಿ ನೋಡ್ಬಿಡ್ತಾರೆ.
ಜನ, ಕಡಿತಾ ಇಲ್ಲ.
ಇಲ್ಲ, ನಾನೇ ಮಾಡಿದ್ದೀನಿ. ನಮ್ಮ ಮನೆ ಮುಂದೆ ಬೆಳಿಗ್ಗೆ ಎದ್ದು ರಂಗೋಲಿ ಹಾಕಕ್ಕೆ ಹೋದ್ರೆ ಬೆಳಕು ಯಾಕೆ ಅಂತ ನೋಡಿದ್ರೆ ಮರ ಕಡ್ದಿದ್ರು. 250 ಸಿಗ್ನೇಚರ್ ತಗೊಂಡು ನಾನು ಇದಕ್ಕೆ ಹೋಗಿ ಅಲ್ಲಿ ಅವ್ರಿಗೆ ಭೇಟಿಯಾಗಿ ಯಾರ್ಯಾರು ಅದಕ್ಕೆ ಸಿಗ್ನೇಚರ್ ಹಾಕಿದಾರೋ ಅವ್ರ ವಿರುದ್ಧ ಕೂಡ ನಾನು ಮಾತಾಡಿ ನಮ್ಮ ರಸ್ತೆಯಲ್ಲಿ ಮರಗಳು ಮತ್ತೆ ಕಡಿದಾಗೆ ನೋಡ್ಕೊಂಡಿದ್ದೀನಿ.
ಎಸ್,
ಯಾಕಂದ್ರೆ ಸ್ಕಾಂದ ಪುರಾಣದಲ್ಲಿ ಶಿವ ಹೇಳ್ತಾನೆ, ಈ ವೃಕ್ಷ ಅನ್ನೋದು ವೃಕ್ಷ ಇದು ಯಾಕೆ ಅಂತಂದ್ರೆ ಅದ್ರ ಅಂದ್ರೆ ಬೇರಿನಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು, ಫಲಪುಷ್ಪದಲ್ಲಿ ಶಿವ ಇದ್ದಾನೆ ಅಂತ. ಒಬ್ಬ ಮಗುವಿನಿಂದ ಸದ್ಗತಿ ಸಿಕ್ಕುತ್ತೋ ಇಲ್ವೋ, ಆದ್ರೆ ಮರ ಬೆಳೆಸೋದ್ರಿಂದ ಸದ್ಗತಿ ಸಿಕ್ಕತ್ತೆ ಅಂತ.
ಸಿಗತ್ತೆ. ಮರದ ಬಗ್ಗೆ ನಾವು ಇಷ್ಟೊಂದು ಒಳ್ಳೆ ಅದ್ಭುತ ಕಲ್ಪನೆಗಳನ್ನ ಇಟ್ಟಿರುವಂಥ ನಾವು, ಅದಕ್ಕೂ ಒಂದು ಜೀವ ಇದೆ ಅಂತ ಕಲ್ಪಿಸಿಕೊಂಡವ್ರು ನಾವು, ಮನುಷ್ಯರಿಗೆ ನಾವು ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು.
ಮನುಷ್ಯರಿಗೆ ಯಾಕೆ ಕೊಡಲ್ಲ ಅಂತ, ಮಕ್ಕಳಿಗೆ ಯಾಕಿಲ್ಲ ಅಂತ.
ಈ ಹಿಂದೆ ಡಾಕ್ಟರ್ ವಿಷ್ಣುವರ್ಧನ್, ಚಲನಚಿತ್ರ ನಟ ದಿವಂಗತರು, ಅವರೊಂದು ಮಾತನ್ನು ಹೇಳ್ತಾ ಇದ್ರು. ಒಂದು ನಾಯಿ ಮರಿ ಅಥವಾ ಒಂದು ಬೆಕ್ಕಿನ ಮರಿ ಒಂದು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆದ ತಕ್ಷಣ ಅದಕ್ಕೊಂದು ಸಂಘಟನೆ ಇದೆ, ಅದರ ಜೀವ ಉಳಿಸಬೇಕು ಅಂತೇಳಿ.
ಆನಿಮಲ್ ಲವರ್ಸ್.
ಹೌದೌದು, ಇರಲಿ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಇರಲಿ, ಒಳ್ಳೆ ವಿಚಾರ. ಮನುಷ್ಯನ ಬಗ್ಗೆ ನಮಗೆ ಅಷ್ಟು ಕಾಳಜಿ ಇಲ್ಲ ಅಂತ. ಎಸ್, ರಾಜೇಶ್ ಅನ್ನೋರು ಕರೆ ಮಾಡಿದ್ದಾರೆ ಮೈಸೂರಿಂದ. ರಾಜೇಶ್ವರಿ ಅವರು ಕರೆ ಮಾಡಿದ್ದಾರೆ ಮೈಸೂರಿಂದ. ಮೇಡಮ್ ಹೇಳಿ.
ಸರ್ ನಮಸ್ತೆ ಸರ್, ನಾನು ರಾಜೇಶ್ವರಿ ಅಂತ ಮೈಸೂರಿಂದ.
ಹೇಳಿಮ್ಮ.
ಸರ್, ನಾನು ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾ,
ಈಗ ನನಗೆ ನಿಮ್ಮ ಚಾನೆಲ್ ಅನ್ನ ನೋಡಿ ನನಗನ್ಸಿದ್ದು, ನಾನು ನನ್ನ ಮಕ್ಕಳ ಜೊತೆ, ನನ್ನ ಶಾಲೆಯ ಮಕ್ಕಳೊಂದಿಗೆ ನನ್ನ ಗ್ರಾಮದಲ್ಲಿ ನಾಳೆ ಖಂಡಿತ ಜಾಥಾ ಹೋಗ್ತೀನಿ.
ಹ್ಮ್ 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 ಹ್ಮ್
ಆ ಒಂದು ಗ್ರಾಮದಲ್ಲಿ ನಾನು ಕೊಳವೆ ಬಾವಿ ದುರಂತದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತೀನಿ.
ಹ್ಮ್
ಯಾರ್ಯಾರು ನಮ್ಮ ಹಳ್ಳಿಯಲ್ಲಿ, ನಾನು ಸಾಕಷ್ಟು ಕೇಳಿದ್ದೀನಿ, ನಮ್ಮ ಹಳ್ಳಿಯಲ್ಲಿ ವ್ಯಾಪ್ತಿಯಲ್ಲಿ ಕೊಳವೆ ಬಾವಿಗಳು ಕೊರೆದಿರುವಂತದನ್ನ ಸಾಕಷ್ಟು ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇದ್ರ ಕಡೆ ಅಷ್ಟು ಗಮನವನ್ನ ಕೊಟ್ಟಿರ್ಲಿಲ್ಲ.
ಹ್ಮ್
ಖಂಡಿತ ನಾಳೆ ನನ್ನ ಮಕ್ಕಳೊಂದಿಗೆ ಹೋಗಿ ಗ್ರಾಮದ ಜನರಲ್ಲಿ ಈ ಬಗ್ಗೆ ಅರಿವನ್ನ ಮೂಡಿಸ್ತೀನಿ. ನಮ್ಮ ಊರಿನಲ್ಲೂ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರಲ್ಲೂ ಸಹ ಮಕ್ಕಳಿಂದನೇ ಈ ಅರಿವನ್ನ ಮೂಡಿಸೋ ಪ್ರಯತ್ನವನ್ನ ನಾಳೆ ಖಂಡಿತ ಮಾಡ್ತೀನಿ.
ಬಹಳ ಬಹಳ
ಪ್ರಕಾಶ್, ಭೂವಿಜ್ಞಾನಿ ಪ್ರಕಾಶ್ ಡಾಕ್ಟರ್, ನಿಮ್ಮ ಮಾತು
ಬಹಳ ಸಂತೋಷ,
ರಾಜೇಶ್ವರಿ ಅವರೇ,
ತಲುಪ್ತು ನೋಡಿ ಅಲ್ಲಿ.
ನೋಡಿ, ಬಹಳ ಸಂತೋಷ ಮೇಡಮ್.
ಬಹಳ ಸಂತೋಷ.
ಕೀಪ್ it up, ಶುಭವಾಗಲಿ. ಈ ಒಂದು ಸಂದೇಶ ಎಲ್ಲ ಕಡೆ ಸಿಗಲಿ, ಎಲ್ಲ ಕಡೆ ಹೋಗಲಿ.
ಎಲ್ಲ ಕಡೆ ಹರಡಲಿ,
ಇನ್ನು ಹೆಚ್ಚೆಚ್ಚು ಕೊಳವೆ ಬಾವಿಗಳು ಮುಚ್ಚಿ, ಜೊತೆಗೆ ಇನ್ನೂ ಬೇರೆ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳಿ. ಯುವಕರನ್ನ ದೇಶ ಕಟ್ಟುವ ಕಾರ್ಯದಲ್ಲಿ ನೀವು ತೊಡಗಿಸ್ಕೊಳ್ಳಿ.
ಸಂಘಟಿಸಿ.
ಇಲ್ಲದೇ ಇದ್ರೆ ನಿಮಗೆ ಗೊತ್ತಿದ್ದಾಗೆ ಇವತ್ತಿನ ಯುವಕರ ಮನಸ್ಸು ಅವರ ಫೇಸ್ಬುಕ್ಕು, ಇಂಟರ್ನೆಟ್ಟು ಬೇರೊಂದು ರೀತಿಯಲ್ಲಿ ಅವರು ತಮ್ಮ ಸಮಯನ, ಶಕ್ತಿನ ವ್ಯಯ ಮಾಡ್ತಿದ್ದಾರೆ. ಅದನ್ನು ಸರಿಯಾದ ಒಂದು ದಿಕ್ಕಿನಲ್ಲಿ ತಗೊಂಡೋಗಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ.
Yes, thank you Raje.
Rajeshwari ಅವರೇ, ಅಭಿನಂದನೆಗಳ ಜೊತೆಗೆ ಒಂದು ಎಚ್ಚರಿಕೆ ಮಾತು. ನೀವು ಮಕ್ಕಳನ್ನ ಕರ್ಕೊಂಡು ಹೋದಾಗ ತಪ್ಪಿ ಕೂಡ ಅವರು ಆ ಬಾವಿ ಹತ್ರ ಹೋಗೋದ್ ಬೇಡ, ದೊಡ್ಡವರು ಅದನ್ನ ಮಾಡ್ಲಿ, ಮಕ್ಕಳು ನಿಮ್ ಜೊತೆಗೆ ಬರ್ಲಿ.
ಹಾ ಹೇಳಿ ಮೇಡಮ್.
ಯಾಕಂದ್ರೆ ಅಲ್ಲಿ ಹಾಕಕ್ ಹೋಗಿ ಅಲ್ಲಿ ಬಿದ್ರೆ ಮತ್ತೆ ತಾಪತ್ರೆ ಆಗತ್ತೆ ನೋಡಿ.
ಇಲ್ಲ ಮೇಡಮ್, ಒಂದು ನಿಮಿಷ ಮೇಡಮ್, ಒಂದ್ ನಿಮಿಷ. ಆ ಅರಿವನ್ನ ಮೂಡ್ಸೋಕೆ, ಹಲೋ,
ಹೇಳಿ ಹೇಳಿ
ಅಲ್ಲ, ಅರಿವು ಮೂಡ್ಸಿ, ಆದ್ರೆ ಜಾಗರೂಕತೆ
ಆ ಅರಿವನ್ನ ಮೂಡ್ಸೋಕೆ
ಹೇಳಿ ಒಂದು ನಿಮಿಷ.
ಬೇಕು ಅಂತ.
ನಾವು ಕೊಳವೆ ಬಾವಿ ಹತ್ರ ಹೋಗ್ಬೇಕು ಅಂತ ಇಲ್ಲ, ನಮ್ಮ ಗ್ರಾಮದ ಒಂದು ವಸತಿಗಳ ಹತ್ರ ಜಾಥವನ್ನ ಹೋಗಿ ನಾವು ಆ ರೀತಿ ಪ್ರಜ್ಞೆ ಅರಿವನ್ನ ಮೂಡಿಸ್ಬೋದು.
Yes,
ಇದನ್ನ ಸಾಕಷ್ಟು ಜನ ಶಿಕ್ಷಕರು ಮಾಡ್ತಾರೆ ಅಂತ ನಾನು
ಶೋರ್ ಶೋರ್,
thank you, thank you,
ಅನ್ಕೋತೀನಿ.
Really good, really good.
thank you. ಶುಭವಾಗಲಿ. Thank you very much.
ಶುಭವಾಗ್ಲಿ.
Yes,
ಇದೇ ವೇಳೆಗೆ ಪ್ರಕಾಶ್ ಅವರಿಗೆ ಬಹಳ ಖುಷಿ ಆಗ್ಬೋದು, ಯಾಕಂದ್ರೆ ಅವರು ಮಕ್ಕಳಿಗೆ ನೇರವಾಗಿ ಹೇಳಿದ್ರು.
ಎಲ್ಲ ಶಿಕ್ಷಕರು ಎಚ್ಚೆತ್ಕೊಳ್ಳಿ.
ಆಮೇಲೆ ಯುವಶಕ್ತಿ ಬಗ್ಗೆ ರಮೇಶ್ ಅವರು ಹೇಳಿದ್ರು.
ಇಲ್ಲ, ಶಿಕ್ಷಕರು ಬರ್ಲಿ,
ಎಸ್, ಶಿಕ್ಷಕರು ಕೂಡ.
ಶಿಕ್ಷಕರು, ಎಸ್,
ಇದರ ಜೊತೆಗೆ ನಾನು ಕೇಳ್ತಾ ಇರುವಂಥ ಪ್ರಶ್ನೆ, ಎಲ್ಲಿ ಹೋಯ್ತು ನಮ್ಮ ಕನ್ನಡ ಸಂಘಟನೆ? ಎಲ್ಲಿ ಹೋಯ್ತು ನಮ್ಮ ಸಂಘರ್ಷ ಸಮಿತಿಗಳು? ಎಲ್ಲಿ ಹೋಯ್ತು ಪ್ರತಿಯೊಂದಕ್ಕೂ ಓಡಾಡಿ ಬಂದು ಪ್ರತಿಯೊಂದಕ್ಕೂ ಪ್ರತಿಭಟನೆಯನ್ನು ಮಾಡಿ ಕ್ಯಾಮ್ರಾ ಬಂದ ಒಂದೇ ಗಂಟೆಗಟ್ಟಲೆ ಸ್ಪೀಚ್ ಕೊಟ್ಟು ಇಡೀ ದೇಶಕ್ಕೆ ಏನು ಸಮಾಧಾನ ಹೇಳುವಂಥವ್ರು ಎಲ್ಲಿ ಹೋದ್ರಿ?
ಫೋಟೋ ತೆಗೆಸ್ಕೊಳ್ಳಿ.
ಹೋರಾಟಗಾರರು.
ಹೋರಾಟಗಾರರು ಎಲ್ಲಿ ಹೋದ್ರಿ? ನೀವು ಹೋರಾಟ ಮಾಡಿಲ್ಲ ಅಂತಲ್ಲ, ಇದು ನಿಜವಾದ ಹೋರಾಟ. ನೆಲ, ಜಲ, ಭಾಷೆಗಾಗಿ ನಾವು ಹೋರಾಡ್ತೀವಿ, ಹೋರಾಡಬೇಕು.
ಭಾಷೆ
ಆದರೆ ಅದನ್ನು ಉಳಿಸಬೇಕಾದಂಥ ಮಕ್ಕಳು ಅಲ್ಲಿ ಬಲಿಯಾಗ್ತಾ ಇದೆ. ಅವರನ್ನು ಉಳಿಸಿದ್ರೆ ಅದು ಕೂಡ ನಮ್ಮ ನೆಲ, ಜಲ, ಭಾಷೆಯನ್ನು ಉಳಿಸಿದ ಹಾಗೆ.
ಹೋರಾಟನೇ
ಎಸ್ ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಸಲಹೆಗಳನ್ನು ತಿಳಿಸಿ, ಯಾವ ರೀತಿ ಈ ಅಭಿಯಾನವನ್ನು ನಾವು ಇನ್ನಷ್ಟು ಚೆನ್ನಾಗಿ ಮಾಡ್ಬೋದು, ಇನ್ನಷ್ಟು ತೆರೆದ ಕೊಳವೆ ಬಾವಿ ಮುಕ್ತ ಕರ್ನಾಟಕ ಅಂತ ಯಾವಾಗ ನಾವು ಹೇಳ್ಕೊತೀವಿ? ಯಾಕಂದರೆ ಪೋಲಿಯೋ ಮುಕ್ತ ಭಾರತ ಅಂತ ನಾವು ಇವತ್ತು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀವಿ. ರಮೇಶ್ ಅವರು ಹೇಳಿದಾಗೆ ತೆರೆದ ಕೊಳವೆ ಬಾವಿ ಮುಕ್ತ ಕರ್ನಾಟಕ ಯಾವಾಗ ಆಗತ್ತೆ? ನಮ್ಮ ಈ ಒಂದು ಅಭಿಯಾನವನ್ನು ನೋಡಿ ಇನ್ನಿತರ ಎಲ್ಲ 29 ಉಳಿದ ರಾಜ್ಯಗಳು ಕೂಡ ಅದನ್ನು ಅನುಸರಿಸುವಂಥ ದಿನಗಳಾಗಬೇಕು.
ಆಗ್ಬೇಕು.
ಎಸ್, ಇದೊಂದು ಪುಣ್ಯದ ಕೆಲಸ. ಕರೆ ಮಾಡಿ ಮಾತಾಡಿ. ಹಾಗೇನೇ ಇಂಥದ್ದು ಕಂಡು ಬಂದರೆ ನಮ್ಮ ಹೆಲ್ಪ್ಲೈನ್ ಕರೆ ಮಾಡಿ. ನಿಮಗೆ ಇದೊಂದು ವೇದಿಕೆಯನ್ನು ನಾವು ಕಲ್ಪಿಸಿಕೊಡ್ತಾ ಇದ್ದೀವಿ. ಈಗೊಂದು ಬ್ರೇಕ್.